ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ತಿಲಕ್ ರಾಜ್. ಇವತ್ತಿನ ಸಂಚಿಕೆಯಲ್ಲಿ ವಿಶೇಷವಾಗಿ ರಾಮನವಮಿಯ ವಿಚಾರದ ಬಗ್ಗೆ ನಾನು ಮಾತಾಡ್ತೇನೆ. ಎರಡು ಸಾವಿರದ ಇಪ್ಪತ್ತ ನಾಲ್ಕಂದು ರಾಮನವಮಿ ಇದೇ ಬರುವಂಥ ಹದಿನೇಳನೇ ತಾರೀಕು ಬುಧವಾರದಂದು ರಾಮನವಮಿ ಇದೆ. ಶ್ರೀ ರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಎಲ್ರಿಗೂ ಗೊತ್ತಿದೆ ಈ ಮಂತ್ರದ ಅರ್ಥ. ರಾಮನನ್ನ ಶ್ರೀ ರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಅಂದರೆ ಶ್ರೀರಾಮನನ್ನು ಪೂಜಿಸಿದರೆ ಹೃದಯ ಹಗುರ ಆಗುತ್ತೆ, ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಸಹಸ್ರನಾಮ ತತ್ತುಲ್ಯಂ ಅಂದರೆ ವಿಷ್ಣುವಿನ ಸಹಸ್ರನಾಮವನ್ನು ಓದಿದಷ್ಟು ಫಲಗಳು ಈ ಮಂತ್ರಕ್ಕೆ ಇದೆ ಅಂತ ಈ ಮಂತ್ರದ ಅರ್ಥ ತಿಳಿಸುತ್ತೆ. ಮೊದಲಾಗಿ ಎಲ್ಲ ವೀಕ್ಷಕ ಬಂಧುಗಳಿಗೂ ರಾಮನವಮಿಯ ಶುಭಾಶಯನ್ನ ಹೇಳ್ತಾ, ವಿಶೇಷವಾಗಿ ರಾಮನವಮಿ ಅಂದರೆ ನಮ್ಮ ಮೊದಲ ಹಬ್ಬ, ಯುಗಾದಿ ಮುಗಿದ ನಂತರ ಬರ್ತಕ್ಕಂಥ ಹಬ್ಬವೇ ಅದು ರಾಮನವಮಿ. ಈ ರಾಮನವಮಿ ಅಂದು ನಾನು ಹೇಳ್ತಕ್ಕಂಥ ಇವತ್ತಿನ ಈ ವಿಶೇಷ ಅದ್ಭುತ ತಂತ್ರವನ್ನು ನೀವು ಮಾಡಿದ್ದೇ ಆದಲ್ಲಿ ನಿಮ್ಮ ಬದುಕಿನಲ್ಲಿ ಬದಲಾವಣೆ ಖಂಡಿತ ಆಗುತ್ತೆ. ನಂಬಿಕೆ ಇಟ್ಟು ಮಾಡಿ, ಯಾಕಂದರೆ ರಾಮನಿಗೆ ಅಷ್ಟೊಂದು ಶಕ್ತಿ ಇದೆ, ಆ ರಾಮ ಮಂತ್ರಕ್ಕೆ ಅಷ್ಟೊಂದು ಶಕ್ತಿ ಇದೆ. ನೋಡಿ, ನಾವು ಹೇಳ್ತಕ್ಕಂಥ ತಂತ್ರವನ್ನು ನೀವು ನಂಬಿಕೆಯಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ ಮಾಡಿದ್ದೇ ಆದಲ್ಲಿ ನಿಮ್ಮ ಇಷ್ಟಾರ್ಥಗಳು ಖಂಡಿತವಾಗ್ಲೂ ಸಿದ್ಧಿ ಆಗ್ತಕ್ಕಂಥದ್ದು. ಕಳೆದ ಬಾರಿ ಕೂಡ ಯಾರೆಲ್ಲ ಮಂತ್ರವನ್ನು ತಂತ್ರವನ್ನು ಹೇಳಿದ್ದಾರೆ ಅವರಿಗೆ ಇನ್ನೊಂದು ವರ್ಷ ಬರುವ ಮೊದಲು ಅವರ ಬದುಕಿನಲ್ಲಿ ತುಂಬ ಚೇಂಜಸ್ ಆಗಿದೆ. ಯಾರೆಲ್ಲ ನಂಬಿಕೆ ಇಟ್ಟು ಮಾಡಿದರೆ ಅವರಿಗೆ ಮಾತ್ರ ಚೇಂಜಸ್ ಆಗಿದೆ. ಅದೇ ರೀತಿ ಇವತ್ತಿನ ಸಂಚಿಕೆಯಲ್ಲಿ ಕೂಡ ಅದಕ್ಕಾಗಿ ಬೇಕಾದ ತಂತ್ರ ಮಂತ್ರವನ್ನು ಹೇಳ್ತೀನಿ. ಯಾರು ಕೂಡ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ, ಇಲ್ಲಾಂದರೆ ನಿಮಗೆ ವಿಡಿಯೋ ಈ ತಂತ್ರ ಸ್ವಲ್ಪ ಅರ್ಥ ಆಗಲ್ಲ. ನೋಡಿ, ಸಿಂಪಲ್ ಇದೆ. ರಾಮನವಮಿ ತಿಥಿ, ನವಮಿ ತಿಥಿ ಅಂದು ಬಂದಾಗ ರಾಮನವಮಿ ಆಗುತ್ತೆ. ನವಮಿ ಅಂತ ಇದೆ ಅದರಲ್ಲಿ. ಯಾವಾಗ ಅಷ್ಟಮಿ ತಿಥಿ ಮುಗಿಯುತ್ತೋ ಅಲ್ಲಿಂದ ರಾಮನವಮಿ ತಿಥಿ ಪ್ರಾರಂಭ ಆಗುತ್ತೆ. ಹದಿನಾರನೇ ತಾರೀಕು ಮಧ್ಯಾಹ್ನ ಒಂದೂವರೆಯ ನಂತರ ನವಮಿ ತಿಥಿ ಪ್ರಾರಂಭ ಆಗುತ್ತೆ. ಯಾವಾಗ ತನಕ ಇರುತ್ತೆ? ಹದಿನೇಳನೇ ತಾರೀಕು ಮಧ್ಯಾಹ್ನ ಮೂರುವರೆ ತನಕನೂ ನವಮಿ ತಿರು ನವಮಿ ತಿಥಿ ಇರುತ್ತೆ. ಸೊ ನಾನು ಹೇಳ್ತಕ್ಕಂಥ ತಂತ್ರವನ್ನು ನೀವು ಮಧ್ಯಾಹ್ನ ಮೂರುವರೆಯ ಒಳಗಡೆ ಮಾಡಬೇಕು. ಸೊ ಮಾಡಿದ್ದೇ ಆದಲ್ಲಿ ನಿಮ್ಮಲ್ಲಿ ತುಂಬ ಚೇಂಜಸ್ ಆಗುತ್ತೆ. ಏನಿ ತಂತ್ರ? ಸಿಂಪಲ್. ಒಂದು ಮಂತ್ರ ಇದೆ, ಡಿಸ್ಪ್ಲೇಯಲ್ಲೂ ಕೂಡ ಬರುತ್ತೆ. ಶ್ರೀರಾಮ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಈ ಮಂತ್ರವನ್ನು ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಈ ಮಂತ್ರವನ್ನು ನೀವು ಹನ್ನೊಂದು ಬಾರಿ ಬೆಳಿಗ್ಗೆ ಎದ್ದಾಗ, ಯಾವ ನವಮಿ ತಿಥಿ ಬೆಳಗ್ಗೆ ಎದ್ದಾಗ ಸಂಕಲ್ಪ ಮಾಡ್ಕೊಂಡು, ನಿಮ್ಮ ಇಷ್ಟಾರ್ಥವನ್ನು ಸಂಕಲ್ಪ ಮಾಡ್ಕೊಂಡು ಹನ್ನೊಂದು ಬಾರಿ ಪಠಿಸಬೇಕು, ಹನ್ನೊಂದು ಬಾರಿ ಹೇಳಬೇಕು. ಅದೇ ರೀತಿ ನಿಮಗೆ ಸಮಯ ಇದ್ದಾಗ ಅಂದರೆ ಮಧ್ಯಾಹ್ನ ಮೂರು ಗಂಟೆ ಹದಿನೈದು ಮೂರುವರೆಯ ಒಳಗಡೆ ನೀವು ಹನ್ನೊಂದು ಬಾರಿ ಒಂದು ಬಿಳಿ ಹಾಳೆಯಲ್ಲಿ ಬಿಳಿ ಹಾಲೆಯಲ್ಲಿ ಹನ್ನೊಂದು ಬಾರಿ ಬರೀಬೇಕು. ಯಾವ ಯಾವ ಪೆನ್ನಲ್ಲಿ, ಯಾವ ಇಂಕಲ್ಲಿ ಬರಿಬೇಕು, ಯಾವ ಇಂಕಲ್ಲಿ ಕೂಡ ಬರಿಬೋದು, ನಿಮ್ಮ ಇಷ್ಟ. ಬ್ಲ್ಯಾಕ್ ಬೇಡ, ಹಸಿರು ಹಸಿರು ಶಾಯಲ್ಲಿ ಬರೀರಿ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಅಂತ ಹನ್ನೊಂದು ಬಾರಿ ಬರಿಬೇಕು. ಆ ಪೇಪರ್ನ ಹಿಂದ್ಗಡೆ ಅಂದರೆ ಬ್ಯಾಕ್ ಸೈಡ್ ಅದರದ್ದು ನಿಮ್ಮ ಇಷ್ಟಾರ್ಥಗಳನ್ನು ಬರೆಯಿರಿ, ನಿಮ್ಮ ಇಚ್ಛೆಗಳನ್ನು ಬರೆಯಿರಿ. ನಿಮ್ಗೆ ಯಾವೆಲ್ಲ ಇಚ್ಛೆ ಇದೆ ಅಂದರೆ ನಿಮಗೆ ಪ್ರಮುಖವಾದ ಇಚ್ಛೆಗಳನ್ನು ಅದರಲ್ಲಿ ಬರೆಯಿರಿ. ಸೊ ಬರೆದ್ಬಿಟ್ಟು ಅದನ್ನು ನಿಮ್ಮ ಮನೆಯಲ್ಲಿ ರಾಮನ ಫೋಟೋ ಇದ್ದರೆ ರಾಮನ ಫೋಟೋದ ಹಿಂದ್ಗಡೆ ಇಡಿ, ಅಥವಾ ಬೇರೆ ದೇವರು ವಿಷ್ಣುವಿನ ಫೋಟೋ ಇದ್ದರೆ ವಿಷ್ಣುವಿನ ಹತ್ರ ಇಡಿ, ಅಥವಾ ಯಾವುದೂ ಇಲ್ಲ ಅಂದರೆ ನಿಮ್ಮ ಮನೆ ದೇವರ ಕೋಣೆಯಲ್ಲಿ ಅದನ್ನು ಇಟ್ಬಿಡಿ. ಎಲ್ಲಿ ತನಕ ಇಡಬೇಕು? ಬರ್ತಕ್ಕಂಥ ಹುಣ್ಣಿಮೆ ದಿನದ ತನಕ. ಅಂದರೆ ಹುಣ್ಣಿಮೆ ಬರ್ತಕ್ಕಂಥದ್ದು ಇಪ್ಪತ್ತ್ಮೂರನೇ ತಾರೀಕು ಹುಣ್ಣಿಮೆ ಇದೆ. ಸೊ ಏಪ್ರಿಲ್ ಇಪ್ಪತ್ತ್ಮೂರು ತಾರೀಕು ಹುಣ್ಣಿಮೆ, ಅಲ್ಲಿ ತನಕ ಅದು ಅಲ್ಲೇ ಇರಬೇಕು. ನಿತ್ಯ ಅದಕ್ಕೆ ಪೂಜೆ ಮಾಡ್ತಾ ಇರ್ಬೋದು. ಹುಣ್ಣಿಮೆ ಹೊತ್ತು ರಾತ್ರಿ ಅದನ್ನು ನಿಮ್ಮ ದೇವರ ದೀಪದಲ್ಲಿ ಸುಡಬೇಕು. ಬರ್ ಬರ್ತಕ್ಕಂಥ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಅಂತ ಮತ್ತು ನಿಮ್ಮ ಹಿಂದ್ಗಡೆ ನಿಮ್ಮ ಇಚ್ಛೆಯನ್ನು ಬರೆದಿದ್ದೀರ, ಅದನ್ನು ಹುಣ್ಣಿಮೆ ಆವತ್ತು ನೀವು ನಿಮ್ಮ ದೇವರ ಇದರಲ್ಲಿ ಸುಡಬೇಕು. ಇಷ್ಟು ಮಾಡಿದಾಗ ನಿಮ್ಮಲ್ಲಿ ತುಂಬ ಬದಲಾವಣೆ ಆಗ್ತಕ್ಕಂಥದ್ದು. ಅದೇ ರೀತಿ ಆವತ್ತಿನ ದಿನ ನಿಮಗೆ ಸಮಯ ಇದ್ದರೆ ಎಲ್ಲಾದರೂ ರಾಮನ ಮಂದಿರಕ್ಕೋ ಅಥವಾ ಹನುಮಂತನ ಮಂದಿರಕ್ಕೋಗಿ ಇದೇ ಮಂತ್ರವನ್ನು ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಈ ಮಂತ್ರವನ್ನು ನೂರ ಎಂಟು ಬಾರಿ ಪಠಿಸಿ. ನಿಮಗೆ ಶತ್ರುಗಳು ನಾಶ ಆಗ್ತಾರೆ. ನಿಮಗೇನಾದರೂ ನೆಗೆಟಿವ್ ಆಗಿದೆ ಅದು ಕೂಡ ಹೋಗುತ್ತೆ. ಇದು ಕೂಡ ಮಾಡ್ಬೋದು ಸಮಯ ಇದ್ದವರು, ಇಲ್ಲದವರು ಮನೆಯಲ್ಲೇ ಮಾಡ್ಬೋದು. ಸೊ ಹುಣ್ಣಿಮೆ ಹೊತ್ತು ಅದನ್ನು ಸುಟ್ಬಿಡಿ, ನಿಮ್ಮ ಎಲ್ಲ ಇಷ್ಟಾರ್ಥಗಳು ಸಿದ್ಧಿ ಆಗ್ತಕ್ಕಂಥದ್ದು. ಯಾರಿಗೆಲ್ಲ ಇನ್ನೂ ಕೂಡ ಅರ್ಥ ಆಗಿಲ್ಲ, ಇನ್ನೊಂದು ಸಲ ವೀಡಿಯೋನ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಎಲ್ರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ರಾಮನವಮಿ ಶ್ರೀರಾಮನ ಆಶೀರ್ವಾದ ಆಯುರ್ವರೆಗೆ ಎಲ್ರಿಗೂ ಸಿಗಲಿ ಅಂತ ಹೇಳ್ತಕ್ಕಂಥ ಹೇಳುತ್ತಾ ಎಲ್ರಿಗೂ ಶುಭವಾಗಲಿ, ಶುಭ ದಿನ ಇದ್ದೇನೆ. ದಶಮಾ.